ದೆಹಲಿಯ ಕೆಂಪು ಕೋಟೆ ಬಳಿ I twenty car ಸ್ಫೋಟ ಪ್ರಕರಣ. ಜಮ್ಮು ಕಾಶ್ಮೀರದ ಶೋಪಿಯಾನ್ನಲ್ಲಿ ಮತ್ತೊಬ್ಬ ಶಂಕಿತನನ್ನ ಬಂಧಿಸಲಾಗಿದೆ. ಇರ್ಫಾನ್ ಅಹಮದ್ ವಾಗಿ ಅಲಿಯಾಸ್ ಮೌಲಿ ಇಮಾನ್ನ ಬಂಧನವನ್ನ ಮಾಡಲಾಗಿದೆ. ದೆಹಲಿಯ ಕೆಂಪು ಕೋಟೆ ಬಳಿ I twenty car ಸ್ಫೋಟದ ಪ್ರಕರಣ ಸಾಕಷ್ಟು ಬೆಚ್ಚಿ ಬೀಳಿಸುವ ಸಂಗತಿಗಳು ಕೂಡ ಈಗ ಹೊರಬರ್ತಿರುವಂತದ್ದು. ಜಮ್ಮು ಕಾಶ್ಮೀರದ ಶೋಪಿಯಾನ್ನಲ್ಲಿ ಮತ್ತೊಬ್ಬ ಶಂಕಿತನನ್ನ ಬಂಧಿಸಲಾಗಿದೆ. ಇರ್ಫಾನ್ ಅಹಮದ್ ವಾಗೆ ಅಲಿಯಾಸ್ ಮೌಲಿ ಇಮಾನನನ್ನ ಬಂಧನಗೊಳಿಸಲಾಗಿದೆ. ಸ್ಥಳೀಯ ಮಸೀದಿಯಲ್ಲಿ ಆತ ಇಮಾನ್ ಆಗಿ ಸೇವೆಯನ್ನ ಸಲ್ಲಿಸಿದ್ದಾನೆ. ಫರೀದಾಬಾದ್ ಪ್ರಕರಣದ ಮೊದಲ ಆರೋಪಿ ಆಗಿರುವಂತದ್ದು ಇರ್ಫಾನ್. ಬಂಧಿತ ಇರ್ಫಾನ್ ಬಳಿ ಈಗಾಗಲೇ ಐದು ಮೊಬೈಲ್ಗಳನ್ನ ವಶಕ್ಕೆ ಪಡೆದುಕೊಂಡು ಹಾಗೆ ಎನ್ಐಎ ಅವರ ಪತ್ನಿಯನ್ನೂ ಕೂಡ ಈಗ ವಿಚಾರಣೆಯನ್ನ ನಡೆಸ್ತಾ ಇದೆ. ಕರೆ ಮಾಡಿ ಪ್ರಧಾನಿ ನರೇಂದ್ರ ಮೋದಿಯವರು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ತನಿಖೆ ಪ್ರಗತಿಯ ಬಗ್ಗೆ ಮಾಹಿತಿ ಪಡೆದ ಪ್ರಧಾನಿ ನರೇಂದ್ರ ಮೋದಿ ಭೂತಾನ್ನಿಂದಲೇ ಕರೆ ದೆಹಲಿಯಲ್ಲಿ ಭೀಕರ ಸ್ಫೋಟ ಆದಂತಹ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಕೇಂದ್ರ ಸರ್ಕಾರವೂ ಕೂಡ ಅಲರ್ಟ್ ಆಗಿರುವಂತದ್ದು. ಗೃಹ ಸಚಿವ ಅಮಿತ್ ಶಾಗೆ ಕರೆ ಮಾಡಿ ಪ್ರಧಾನಿ ನರೇಂದ್ರ ಮೋದಿಯವರು ಮಾಹಿತಿಗಳನ್ನ ಸಂಗ್ರಹಿಸ್ತಾ ಇದ್ದಾರೆ. ಭೂತಾನ್ ಪ್ರವಾಸದಲ್ಲಿರುವ ನರೇಂದ್ರ ಮೋದಿಯವರು ಭೂತಾನ್ನಿಂದಲೇ ಕರೆ ಮಾಡಿ ಗೃಹ ಸಚಿವ ಅಮಿತ್ ಶಾರಿಂದ ಮಾಹಿತಿಯನ್ನ ಪಡ್ಕೋತಾ ಇರುವಂತದ್ದು.